ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಇದು ಕೃಷ್ಣಾ ನದಿ, ಅಥಣಿ ತಾಲೂಕಿನ ಸೌದಿ ಗ್ರಾಮ. ಕೃಷ್ಣಾ ನದಿಯಲ್ಲಿ ನೀರು ನೀರಿನ ಪ್ರಮಾಣ ಪೂರ ಕಮ್ಮಿ ಐತಿ. ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕಿನ ಸೌದಿ ಗ್ರಾಮ, ಹಿಪ್ಪರಗಿ ಬ್ಯಾರೇಜ್, ಹಿಪ್ಪರಗಿ ಡ್ಯಾಮ್ದಿಂದ ಎರಡು ಕಿಲೋಮೀಟ್ರ್ ದೂರದಲ್ಲಿರೋ ಗ್ರಾಮ. ನೋಡ್ರಿ, ಪೂರ ಎಲ್ಲ ನೀರು ಕಮ್ಮಿ ಐತಿ. ಹಿಪ್ಪರಗಿ ಬ್ಯಾರೇಜ್ಗೆ ರಾಜಾಪುರ ಡ್ಯಾಮ್ದಿಂದ ನೀರು ಬಿಟ್ಟಾರ ಅನ್ನೋ ಸುದ್ದಿ ಐತಿ. ಹಿಪ್ಪರಗಿ ಡ್ಯಾಮ್ದಾಗ ಅಂತರಕ್ಕಿಲ್ಲಂದ್ರೆ ಎರಡು ಫೂಟ್ ನೀರು ಅಂತರ ಐತಿ. ಇನ್ನು ಎರಡು ಮೂರು ದಿನದಲ್ಲಿ ನೀರು ಬಿಡು ಬಿಡ್ತಾರ ಅನ್ನೋ ಸುದ್ದಿ ಐತಿ, ಮಾಹಿತಿ ಐತಿ. ನೋಡ್ರಿ, ಪೂರಾ ಎಲ್ಲ ಕೃಷ್ಣಾ ನದಿಯಲ್ಲಿ ಪೂರ ಎಲ್ಲ ನೀರಿನ ಪ್ರಮಾಣ ಪೂರ ಕಮ್ಮಿ ಐತಿ. ಹೊಳಿ ದಂಡೆ ಮೋಟ್ರುಗಳೆಲ್ಲ ಈ ರೀತಿ ಬ್ಯಾರಲ್ ಮ್ಯಾಗ ಇದ್ದ ಮೋಟ್ರುಗಳು ಈ ರೀತಿ ಎಲ್ಲ ನೀರು ಬಿಟ್ಟು ಮ್ಯಾಲೆ ಕೂತಾವು. ಇನ್ನೇನು ನೀರು ಬಿಡ್ಲಿಕ್ಕಂದ್ರೆ ಭಾಳ ಅಂದ್ರೆ ಒಂದು ನಾಲ್ಕೈದು ದಿವಸ ಅಟ್ಟ ನೀರು ಇರ್ತಾವೆ ಹೊಳ್ಯಾನು, ಎಲ್ಲ ಖಾಲಿ ಆಗ್ತದೆ ಹೊಳಿನೂ. ರೈತರಿಗಿನ್ನು ಖುಷಿ ಪಡೋ ವಿಷಯ ಏನಂದ್ರೆ, ಮಹಾರಾಷ್ಟ್ರದ ರಾಜಾಪುರ ಡ್ಯಾಮ್ದಿಂದ ಒಂದು ಟಿ ಎಮ್ ಸಿನೂ ನೀರು ಬಿಟ್ಟಾರ ಅನ್ನೋ ಮಾಹಿತಿ ಐತಿ. ಹಿಪ್ಪರಗಿ ಬ್ಯಾರೇಜ್ಗೂ ಈಗಾಗಲೇ ಎರಡು ಫೂಟ್ ಅಂತರಕ್ಕೆ ನೀರು ಹೆಚ್ಚ ಹೆಚ್ಚಾಗೈತೈತಿ. ಇನ್ನು ಎರಡು ಮೂರು ದಿನದಲ್ಲಿ ನೀರನ್ನು ಬಿಡ್ಬೋದು. ಹತ್ತನೇ ತಾರೀಕು ನೀರು ಬಿಡ್ತಾರ ಅನ್ನೋ ಸುದ್ದಿ ಐತಿ. ಆದಷ್ಟು ಬೇಗ ನೀರು ಬಿಡಲಿ ಅಂತ ಹೇಳಿ ಕೇಳ್ಕೊನು. ನೋಡ್ರಿ, ಸೌದಿ ಗ್ರಾಮ ಇದು, ಅಥಣಿ ತಾಲೂಕಿನ ಸೌದಿ ಗ್ರಾಮ. ಈ ವಿಡಿಯೋದಾಗ ನೋಡತ್ರಿ ಎಲ್ಲ ಯಾವ ರೀತಿ ಹೊಳಿ ಐತಿ, ನೀರು ಇದನ್ನ ಐತಿ, ಕಮ್ಮಿ ಐತಿ ಅನ್ನೋದು ಈ ವಿಡಿಯೋದಾಗ ನೋಡ್ರಿ. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ನೇಗಿಲ ಯೋಗಿ ಯೂಟ್ಯೂಬ್ ಚಾನಲ್ಗೆ ವಿಡಿಯೋಗಳು ಬರ್ತಿರ್ತಾವೆ ನೋಡ್ರಿ. ಹಂಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮರಿಬೇಡ್ರಿ ತಪ್ಸದ. ಇಲ್ಲಿ ನೋಡ್ರಿ, ಪೂರ ಎಲ್ಲ ನೀರು ಕಮ್ಮಿ ಐತಿ. ಈ ರೀತಿ ನೀರು ಹರಿದು ಹೊಂಟೈತಿ.
ಆದಷ್ಟು ಬೇಗ ನೀರು ಬಿಡಲಿ. ಹತ್ತನೇ ತಾರೀಕು ಬಿಡ್ತಾರೆ ಅನ್ನೋ ಮಾಹಿತಿ ಐತಿ. ಆದಷ್ಟು ಬೇಗ ಹತ್ತನೇ ತಾರೀಕು ಬರಲಿ, ನೀರು ಬಿಡಲಿ ಅಂತ ಹೇಳಿ. ಎಲ್ಲ ನೀರು ಬಿಟ್ಟರೆ ಎಲ್ಲ ರೈತ್ರಿಗೆ ಖುಷಿ ಆಕತಿ, ಸಂತೋಷದಿಂದ ಇರ್ತಾರೆ. ಅತಿ ಹೆಚ್ಚು ಬಿಸಿಲು ತಾಪಮಾನ ಐತಿ. ನೋಡ್ರಿ, ಈ ರೀತಿ ಹೊಳಿ ಸಕಟ ಬ್ಯಾಸ್ಗ್ಯಾಗ ಈ ರೀತಿ ಎಲ್ಲ ಏನೂ ಉಳ್ದಿಲ್ಲ. ಹೊಳ್ಯಾಗ ನೀರು ಅನ್ನೋದು ಒಂದು ದಿವ್ಸ ಉಳ್ದಿಲ್ಲ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಾಗ ಸಿಗೋಣ.